Hello friends, welcome back to my YouTube channel. ನೋಡ್ರಿ, ಇವತ್ತಿನ ವಿಡಿಯೋ ಒಳಗೆ ಏನೇನು ಆಗ್ತದಂತ ಎಲ್ಲಾನು ಶೇರ್ ಮಾಡ್ಕೋತೀನಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ, ಇನ್ಯಾಕೆ ತಡ ಮಾಡೋದು, ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಹೆಂಗದಾಳ ನಿಮ್ಮ Tution madam? ಹಾಂ, ಅಲ್ಲ, ಹೆಂಗೆ ಕಲಿಸ್ತಾಳ? ಹ್ಞೂ, ಹೇಳು. ಹ್ಞೂ.
ಚಂದ ಕಲಿಸ್ತಾರ.
ಚಂದ ಕಲಿಸ್ತಾರ. 2 ದಿವಸ ಆತ್ ನೀ ಬರಾತಿ ಎಲ್ಲರೂ?
ಭಾಳ ದಿವಸ.
ಒಂದು ತಿಂಗಳಾಯ್ತು, ಒಂದು ತಿಂಗಳಾಯ್ತತ್ ನೋಡ್ರಿ Tutionಗೆ ಬರತ್ತಾರ. ಚಲೋ ಯಾಕೆ ಹೇಳಾಕತ್ತಿಂದ ತಿಳ್ದದ್ ನಿಮಗೆಲ್ಲ? ಬರಾತದ ಈಗ ಓದಾಕ? ಇಲ್ಲದಾವಡ್ರಿ ಮೇಡಮ್, ಅವ್ರ Tution madam ರೀ. ಇಲ್ಲಿ ಬೋರ್ಡ್ ಹಾಕ್ಯಾರಿ, ಸೊಟ್ಟ ಸೊಟ್ಟ ಐತಿದು. 1, 2, 3, 4, 5. ಏನೊಬ್ಬ ಅದಾನ್ರಿ, ಎಲ್ಲಿ ಎಲ್ಲೇ ಹೋಗ್ಯಾನತ್ತವ, ಏನೋ ಕೆಲಸ ಐತೆ ಅಂತ ಹೇಳಿ. ಇವ್ರಂತ್ರು ಈಗ ಈ ಕಾರ್ಬಾರ್ ನಡ್ಸ್ಯಾನ್ರಿ, ಹೊಡ್ಯಾತನ ಪಾಪ ಅವ್ರಿಗೆ ಬಂದು. ಹಾಂ.
ಇವ್ರ ಸ್ಟೂಡೆಂಟ್ ಬಂಕ್ ಮಾಡೋಗ.
ಒಬ್ಬ ಸ್ಟೂಡೆಂಟ್ ಬಂಕ್ ಮಾಡೋಗೇನ್ರಿ, ಏನೋ ನೆವ ಹೇಳಿ. ಎಲ್ಲಾರು ಹೆಸರು ಹೇಳ್ರಿ ನಿಮ್ದು. ನಿನ್ನ ಹೆಸರೇನು?
ಸಮೀನಾ.
ಸಮೀನಾ. ನಿಂದು?
ಫಯಾಜ್.
ನಿಂದು?
ಇಮ್ರಾನ್.
ನಿಂದು?
ನಿಯಾಜ್.
ನಿಂದು?
ಸುಹಾನ್.
ಸುಹಾನಾ. ಇವರೆಲ್ಲ ಒಂದೇ ಫ್ಯಾಮಿಲಿ ಅವ್ರದಾರ್ರಿ. ಇಲ್ಲಿ ಕಾಲನಿ ಒಳಗೆ ಕನ್ನಡ ಸ್ಕೂಲ್ ಐತಿ, ಅಲ್ಲಿಗೆ ಬರ್ತಾರ. ಸೊ ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಬಂದು ಅಲ್ಲಿ ಸ್ಕೂಲ್ ನಿಮ್ದು? ಮುರ್ನಾಳಿಂದ ಬರ್ತೀರಿ ನೀವು? ಹೌದಾ? ಮುರ್ನಾಳ್ ಒಳಗಿನ ಸ್ಕೂಲ್ ಮುಗಿಸ್ಕೊಂಡು ಇಲ್ಲಿ Tutionಗೆ ಬರ್ತಾರಿ. ಬಂದು ಎಷ್ಟು, 7ಕ್ಕೆ ಹೋಗ್ತೀರೇನು? 7ರ ಮ್ಯಾಗ ಹೋಗ್ತೀರಿ?
7.
7 ಗಂಟೆಗೆ ಹೋಗ್ತಾರತ್ ನೋಡ್ರಿ ಇವ್ರು. ಗ್ರೇಟ್. ಇಷ್ಟು ಸಣ್ಣ ವಯಸ್ಸಿನಾಗ ಈ ಪರಿ ಕಲಿಯಾಕತ್ತಾರ ನೋಡ್ರಿ ಇವ್ರು. 7 ಗಂಟೆ ತನಕ ಕೂತ್ ನಾವೇನು ಕಲ್ತಿಲ್ಲ ಇಷ್ಟು. Tution madam ಏನೋ ಕಂಪ್ಲೀಟ್ ಹೇಳತ್ತಾವ್ರಿ. ಏನ ಕಲ್ಲೆಲ್ಲ ಹತ್ರ ಅರ್ಧ ಜಗಳ ಮಾಡ್ತಾರ. ಈಕಿನೇ ಸಣ್ಣ ಹುಡುಗರ ಗತಿ ಅದಾಡ್ರಿ. ಅವ್ರ ಜೊತೆ ಕೂತ್ರೆ ಈಕಿನೂ ಹಂಗೆ ಕಾಣಿಸ್ತಾಳ. ಅವರೇ ಲಂಚ್ ಬೇಕ್ರಿ ಈಕಿ ಮೇಡಮ್ಗೆ.
ಸರ್ ಅವ್ರು ನಮ್ಮ ಸರ್ ನೋಡೋರು Tution.
ಹೊಸದಾಗಿ ಸರ್ ಬಂದಾರ್ರಿ ಟ್ಯೂಷನ್ಗೆ.
ಏನ್ ಬರೀತಿ?
ಇವರೇ ರೀ ಶ್ರೀನಾ ಅಂತೇಳಿ. ಬಿ ಬರೆಯತ್ತನ್ರಿ ಅವ. ಎ ಬರಲ್ಲ ಅವನಿಗೆ, ಬಿ ಅಟ್ಟೆ ಬರೀತಾನ್ರಿ ಅವ.
ಯಾವ ಕೊಡು ಬಂಗಾರ, ಚೆಕ್ ಮಾಡಿ ಯಾವ ಕೊಡು ಅವ್ರಿಗೆ, ಯಾವ ಕೊಡ. ಇಲ್ಲ ನೋಡಿ, ಇಲ್ಲಿ ನೋಡಿ ಸರ್, ನಿಮ್ಮ ಹೆಸರೇನ್ರಿ?
ಸರ್, ನಿಮ್ಮ ಹೆಸರೇನ್ರಿ?
ಹೊಸದಾಗಿ ಅಪಾಯಿಂಟ್ ಆಗ್ಯಾರ.
ಹೋದ್ರಿ ಸಾಕು, ಮಾತೇ ಆತು ಬರೀ. ಏ ಬೇಬಿ, ನೀನು ತಗೋ Tution ನೀನು ಬಿಜಾಪುರಕ್ಕೆ ಹೋಗಿ.
ನಾನು ಸೇರ್ಕೋತೀನಿ ಫೀಸ್.
ಆಕಿನೂ ಸೇರ್ತಾಳತ್ರಿ ಟ್ಯೂಷನ್ಗೆ. ನೆಕ್ಸ್ಟ್ ನಾನು.
ನೀವು ಅಡ್ಮಿಷನ್.
ನೀವು ಅಡ್ಮಿಷನ್ ಹೋಗಿ ಮತ್ಕೊಂಡ್ರೋಗಲ್ಲಿ. ಈಗ ನೆಕ್ಸ್ಟ್ ನಾನು.
ಅವ್ರ ಕಡೆ ಕಲೀರಿ ನೀವು.
ನಾವು ನಮ್ಮ ಸರ್ ಕಡೆ ಹೋಗ್ತೀವಿ, ನಮ್ಮ ಸರ್ ಕಡೆ ಹೋಗ್ತೀವಿ.
ಶ್ರೀನಾಯ್ ಸರ್ ಕಡೆ ಬರ್ತಾಳತ್ರಿ.
ಸರ್ ಬರ್ರಿ, ನನ್ಗೂ ಹೇಳ್ಕೊಡ್ರಿ.
ಏ ನಮಗೂ ಯಾವ ಕೊಡು ಬಂಗಾರ, ನಮಗೂ ಹೇಳ್ಕೊಡು. ಏ ಶ್ರೀನೇಶ್ ಸರ್, ಸರ್ ನಮ್ಗೆ Autograph, autograph, wow.
ನಮಸ್ಕಾರ ರೀ. ನಮ್ಮ ಸರ್ ಆಟೋಗ್ರಾಫ್ ಮಾಡ್ಯಾರ.
ಆಕೆ Tution ಹೇಳತ್ತಾಳ್ರಿ ನೋಡ್ರಿ ಇಲ್ಲಿ. ಇಷ್ಟಕ್ಕೊಂದು ಬಾಂಡೆ ಇದಾವ, ಈಗ ಬಾಂಡೆ ಡಬ್ಬಕ್ ಬೇಕೆಲ್ಲ. ಈಗೆಲ್ಲ ಗ್ಯಾಸ್ ಕಟ್ಟಿ ಸ್ವಚ್ಛ ಮಾಡ್ಬೇಕು ನೋಡ್ರಿ. ಮಧ್ಯಾಹ್ನ ಮಮ್ಮಿ ಅಂತೂ ಒಂದು ಮೂರು ಥರ ಪಲ್ಯ, ಅನ್ನ, ಸಾರು ಎಲ್ಲ ಮಾಡಿಟ್ಟು ಹೋಗ್ಯಾರ ಪಾಪ. ಭಾಳ ಅಂದ್ರೆ ಕೇಳಲ್ರಿ, ಎಲ್ಲ ಮಾಡಿಟ್ಟು ಹೋಗ್ಬಿಡ್ತಾರೆ. ಸೊ ಮಧ್ಯಾಹ್ನ ಊಟ ಅದಾಗೈತಿ. ಈಗ ಸಾಯಂಕಾಲ ವ್ಲಾಗ್ ಶುರು ಮಾಡೀನಿ ನಾನು. ಈಗ ಅಡುಗೆ ಅಂತೂ ಎಲ್ಲ ಐತ್ರಿ ಸಾಯಂಕಾಲ. ಈಗೆಲ್ಲ ಬಾಂಡೆ ಡಬ್ಬ ಹಾಕಿ ಇದೆಲ್ಲ ಸ್ವಚ್ಛ ಮಾಡ್ಕೋತೀವಿ. ಸ್ವಲ್ಪ ಹೊರಗೆ ಹೋಗ್ಬೇಕು ಅನ್ನತ್ತೀವಿ, ನೋಡೋಣ್ರಿ. ಹೋಗೋದಾದ್ರೆ ವಿಡಿಯೋ ಕಂಟಿನ್ಯೂ ಆಗಿ ಶೇರ್ ಮಾಡ್ತೀನಿ. ಮತ್ತು ತಂಗಿ ಏನೋ ಮಾಡತ್ತಾಳ ನೋಡ್ರಿ, ಬರ್ರಿ ತೋರಿಸ್ತೀನಿ. ಏನು ಮಾಡತ್ತಿ ಕೀರ್ತಿ?
ಅದು banana milk shake.
Banana milk shake ಮಾಡತ್ತ.
ಬೇರೆ ಇದು ಹಂಗೆ.
ಹಾಂ.
ನಾರ್ಮಲ್ ಬೇರೆ ಮಾಡ್ತಾರೆ, ಇವೇನೂ ಹಾಕಲ್ಲ ಶೇಂಗಾ ಅದು.
ನಾರ್ಮಲ್ ಬನಾನಾ ಮಿಲ್ಕ್ ಶೇಕ್ ಒಳಗೆ ಏನೋ ಹಾಕಲತ್ರಿ. ಈಗ ಜಾಸ್ತಿ ಎಲ್ಲ ಡ್ರೈ ಫ್ರೂಟ್ಸ್ ಅದು ಇದು ಹಾಕಾಕತ್ತಾಳ.
ಇದು ಸಕ್ಕರೆ ಹಾಕಲ್ಲ.
ಸಕ್ಕರೆ ಹಾಕಲ್ಲ.
ಇದು ಜೇನುತುಪ್ಪ ತಾನೇ ಸ್ವೀಟ್ ಆಗುತ್ತೆ.
ಖಜೂರೇನು?
ಖಜೂರು.
ನೆನಾಕ್ಷಿ ನೀವು ಇಲ್ಲ?
ತೊಳೆದೆ.
ಖಜೂರ್ ಅದಾವ ನೋಡ್ರಿ ಇಲ್ಲಿ ಖಜೂರ. ಆಮೇಲೆ ಇವು ಹಸಿ ಶೇಂಗಾ ಹುರ್ಕೊಳಕತ್ತಾಳ.
ಒಂದಿಷ್ಟು.
ಓಟ್ಸ್ ಅತ್ತ ಮತ್ತು ಹಾಲನು, ಹಾಲು.
ಬನಾನ.
ಬನಾನಾ. ಸೊ ಇಷ್ಟೆಲ್ಲ ಹಾಕಿ ಮಿಲ್ಕ್ ಶೇಕ್ ಮಾಡ್ಕೊಳತ್ತಾಳ್ರಿ ಆಕಿ. ಹಾಕಿಟ್ಟಾಳ್ರಿ ಇಲ್ಲಿ ಹಾಲು, ಬನಾನಾ, ಖಜೂರ, ಆಮೇಲೆ ಹಸಿ ಶೇಂಗಾ, ಹನಿ ಅಂತ್ರಿ, ಜೇನುತುಪ್ಪ ಆತ.
ಇದೊಂದು ಸ್ಪೂನ್.
ಓಟ್ಸ್ ಇದೆಷ್ಟು?
ಒಂದು ಸ್ಪೂನ್. ಅದು ಒಂದು ನಿಮಿಷ ಇದು ಮಾಡ್ಕೋಬೇಕು.
ಒಂದು ಸ್ಪೂನ್ ಹತ್ ನೋಡ್ರಿ.
ಇದು ಶೇಂಗಾ ಸೊಪ್ಪಿಸೋದು. Weight gain milk shake recipe.
ಇದು weight gain milk shake recipe ಐತೆ ನೋಡ್ರಿ. ಈಕಿಗೆ ದಪ್ಪ ಆಗಂದಾರತ್ತ ಡಾಕ್ಟ್ರ್. ಆಕಿಗೆ ಬರೀ ಆರಾಮ ಇರಲ್ರಿ, ಬಟ್ ಬ್ಲಡ್ ಅದೆಲ್ಲ ಕರೆಕ್ಟ್ ಐತಿ, ಬ್ಲಡ್ ಕೌಂಟ್ ಅದೆಲ್ಲ. ಸ್ವಲ್ಪ ಆಕಿಗೆ ವೀಕ್ನೆಸ್ ಥರ ಆಗಿತ್ತು, ಹಂಗಾಗಿ ವೇಟ್ ಗೇನ್ ಮಾಡ್ಕೊಳಕ್ಕೆ ಇಷ್ಟೆಲ್ಲ ಮಾಡ್ಕೊಳತ್ತಾವಳ್ರಿ ಆಕಿ. ರಾತ್ರಿ ಮತ್ತು ಮೋಸಂಬಿ, ಆಪಲ್ ಏನೇನೋ ತಿಂತಾಳ.
ಬೆಳಗ್ಗೆ ಉಸುಳಿ ತಿಂತಾಳ್ರಿ, ನೆನೆಸಿದ ಕಾಳು ಮೊಳಕೆ ಬರೆಸಿ. ಮೊದ್ಲು ಉಸುಳಿ ಅಂದ್ರೆ ಒಟ್ಟ ಅದ್ರ ಕಡೆ ಹೊಳ್ಳೆ ನೋಡ್ತಿದ್ದಿಲ್ಲ ರೀ, ಒಟ್ಟ ಇಷ್ಟ ಆಗ್ತಿದ್ದಿಲ್ಲ ಆಕಿಗೆ. ಈಗ ಎಲ್ಲ ತಿನ್ನತ್ತಾಳ.
ನಾಷ್ಟ ಕಂಪಲ್ಸರಿ.
ಹಾಂ, ಹ್ಞೂ, ಮೊದಲೆಲ್ಲ ನಾಷ್ಟ ಇಲ್ಲ, ಊಟ ಮಾಡ್ತಿದ್ದಿಲ್ಲ, ಏನೂ ಇಲ್ರಿ.
ನಾಷ್ಟ ಕಂಪಲ್ಸರಿ.
ಈಗ ತನಗೆ ಗೊತ್ತಾಗತ್ತದ ಈಗೆಲ್ಲ ವೀಕ್ನೆಸ್ ಸಲುವಾಗಿ ಸ್ವಲ್ಪ ಆರಾಮ್ ತಪ್ಪತೈತ್ರಿ ಈಗ. ಹಂಗಾಗಿ ಎಲ್ಲ ಮಾಡ್ಕೊಳತ್ತಾಳ್ರಿ. ದಾರಿಂದ ಹಾಕುದೇನು?
ಅವು ಸುಲಿತೀನಿ, ಇದು ಸೊಪ್ಪಿ ಸುಲಿದ.
ಒಮ್ಮೆ ಹುರಿದಿಟ್ಟು ಬಿಡೋಕಿಲ್ಲ ದಿನ.
ಅದೇ ಹುರಿದಿಡ್ಬೇಕಿದ್ದು ಕಲೆ.
ಇಲ್ಲಿ ಮಿಲ್ಕ್ ಶೇಕ್ ಮಾಡ್ಕೊಳತ್ತಾಳ್ರಿ. ನಾವು ಸ್ವಲ್ಪ ಹೊರಗೆ ಹೋಗೋದೈತಿ, ಹಂಗಾಗಿ ಇವ್ರು Tution ಹುಡುಗರು ಹೋಗ್ತೀನಿ ಅಂದಾರ ಮನೆಗೆ. ಬೇಬಿ ಕಸ ಹುಡ್ಕಾಕತ್ತಾಳ. ಇವ್ರಂತರೂ Tution ಅಭ್ಯಾಸ ಮಾಡಲಾಗ್ಯಾರ ಇವ್ರು, ಬರೀ ಅವನ ಜೊತೆ ಆಡ್ಕೋತ ಕೂತ್ಬಿಟ್ಟಾರ ಇಲ್ಲಿ. ಇದು ಈ ವಿಡಿಯೋ ಅವ್ರ ಪಪ್ಪ ಮಮ್ಮಿ ನೋಡ್ತಿರ್ತಾರ ನೋಡ್ರಿ, ಇಲ್ಲಿ ಹೆಂಗೆ ಮಾಡತ್ತಾರ ಇವ್ರು, ಓದಲ್ಲಾಗ್ಯಾರ. ತಾಚಿ ಅತ್ತ, ಚಾಕ್ಲೇಟ್ ಅತ್ತ.
ಚಾಕಿಯಾ?
ಈಗ ಒಂದು ಸ್ವಲ್ಪ ಹೊರಗೆ ಹೋಗ್ಬೇಕಾಗೈತ್ರಿ, ಹಂಗಾಗಿ ರೆಡಿ ಆಗ್ತೀನಿ. ಈಗ ಎಲ್ಲ ರೆಡಿ ಆಗ್ತೀವಿ, ಹುಡುಗರು ಹೋಗ್ತಾರೆ. ಈ ಸದ್ದ ಟೈಮ್ 7, 6:30 ಹೋಗೈತಿ, 7 ಗಂಟೆ ಯಾಕೆ ಬಂದದ. ಸೊ ಈಗ ಪಟ ಪಟ ರೆಡಿ ಹೋಗ್ತೀವಿ. ಎಲ್ಲಿ ಹೋಗ್ತೀವಿ ಅಂತ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೊತೀನಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ ಆ್ಯಂಡ್ ಹೊಸ್ದಾಗಿ ನೋಡಕತ್ತವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರ್ರಿ, ಈಗ ಪಟ ಪಟ ಒಮ್ಮೆ ರೆಡಿ ಆಗೋಣ ಸಿಗ್ತೀನಂತ. ನೋಡ್ರಿ, ಈಗ ಹೊಂಟೀವಿ, ಈ ವಿದ್ಯಾಗಿರಿಗೆ ಹೊಂಟೀವಿ ಈಗ ಕಾಲೇಜ್ ಸರ್ಕಲ್ಗೆ. ಸೊ ಅಲ್ಲಿ ಏನು ಬಂದೈತಿ ಕೀರ್ತಿ?
ಫನ್ಫೇರ್ ಅಂತ ಬಂದೈತಿ, ನಿಮ್ಮ ಊರಾಗ ಐತ್ಲ.
ಫನ್ಫೇರ್ ಬಂದೈತೆ ಅಂತ್ರಿ. ಸೊ ಅಲ್ಲಿ ಹೊಂಟಿವಿ ನೋಡ್ರಿ. ನಮ್ಮ ಬಿಜಾಪುರ ಒಳಗಂತೂ ಕಂಟಿನ್ಯೂ ಐತಿ. ಎಲ್ಲಿ ಅಂದ್ರೆ ಸ್ವತಂತ್ರ ಕಾಲೋನಿ ಅಲ್ಲ ಬೇಬಿ?
Petrol pump.
Itagi petrol pump ಕಡೆ ಕಂಟಿನ್ಯೂ ಐತಿ ಬಿಜಾಪುರ ಒಳಗೆ. ಅಲ್ಲಿ ಹೋಗಿಲ್ಲ ನಾವು ಒಮ್ಮೆ.
ಈಗ ಹೋಗೈತಿ.
ಈಗ ಹೋಗೈತೈತ್ರೇನ. ಈಗ ನಮ್ಮ ತಂಗಿ ಎಲ್ಲಿ ಹೋಗಂಗಿಲ್ಲ ರೀ, ನಾವು ಬಂದಾಗೆ ಹೋಗಿರ್ತಾಳೆ ಯಾವಾಗ ರೀ. ಹಾಗಾಗಿ ಹೊಂಟಿ ನೋಡ್ರಿ ಈಗ ರೆಡಿ ಆಗಿ ಎಲ್ಲಾರು.
ಈಗ ಹೋಗತ್ತಿಲ್ಲ ನೆಟ್ವರ್ಕ್.
ಬರ್ರಿ, ಈಗ ಅಲ್ಲಿ ಹೋಗೋಣ. ಹತ್ಕೋತಾರ ನೋಡ್ರಿ, ಈಗ ಹೊಂಟಿವಿ ಎಲ್ಲಾರು. ಈಗ ನೋಡ್ರಿ, ಇಲ್ಲಿ ರೋಡಿಗೆ ಬಂದ್ವಿ. ಇಲ್ಲಿ ಆಟೋ ಹತ್ತಿ ಹೋಗ್ತೀವಿ. ಈಗ ನಮ್ಮ ತಂಗಿ ಇಲ್ಲಿ ಮಮ್ಮಿ ಕಡೆ ಹೋಗ್ಯಾಳ ಒಂದು ಸ್ವಲ್ಪ, ನಮ್ಮ ಪಾಪು ಕರ್ಕೊಂಡು. ಆಕಿ ಬರಾನ ಗಾಡಿ ಇಲ್ಲೇ ಹಚ್ಚಿ ಹೋಗ್ತೀವಿ, ಯಾಕಂದ್ರೆ ಆಕಿ ಸ್ಕೂಟಿ ಹೊಡ್ಯಂಗಿಲ್ಲ ಅಲ್ಲಿ ವಿದ್ಯಾಗಿರಿ ಒಳಗದು. ಗೇಟಿನ ತನ ತಂದು ಇಲ್ಲಿ ನಿಂದ್ರಿಸಿ ಹೋಗ್ತೀವಿ ನೋಡ್ರಿ. ಬಂದ್ ನೋಡ್ರಿ ಇಬ್ರು ಈಗ ಅಲ್ಲಿ ಸ್ಕೂಟಿ ಹಚ್ಚಾತಾರ. ಅಲ್ಲಿ ಸ್ಕೂಟಿ ನಿಂದ್ರಿಸಿ ಈಗ ಆಟೋಕ್ಕೆ ಹೋಗ್ತೀವಿ. ಬಾಪು ಚಿನ್ನ,
ಎಲ್ಲೋಗೈತಿ? ಎಲ್ಲೋಗೈತಿ?
ಯಾರ ಕಡೆ ಹೋಗಿದ್ರಪ್ಪು? ಹಾ ಹಾ, ಅಜ್ಜಿ ಕಡೆ ಹೋಗಿ ಬಂದ್ರಿ.
ಅಜ್ಜಿ.
ಏನ್ ಮಾಡ ಬಂದ್ರಿ ಅಜ್ಜಿ ಕಡೆ ಹೋಗಿ? ಅಮ್ಮ ಕೊಟ್ಟು ಬಂದ್ರಿ ಅಜ್ಜಿಗೆ? ಅಯ್ಯೋ. ಈಗ ನೋಡ್ರಿ, ನಾವು ಕಾಲೇಜ್ ಸರ್ಕಲ್ಗೆ ಬಂದ್ವಿ. ಇದು ಕಾಳಿದಾಸ್ ಕಲ್ಯಾಣ ಮಂಟಪ ಐತಿ ಕಾಲೇಜ್ ಸರ್ಕಲ್ ಒಳಗೆ, ಅದ್ರ ಬಾಜುನ ಐತಿ ನೋಡ್ರಿ. ಇದು ಫನ್ಫೇರ್ ಬಂದೈತೆ ಅಂತ ಈಗ ರೀಸೆಂಟಾಗಿ, ಅಂದ್ರು ಒಂದು ಸ್ವಲ್ಪ ದಿವಸ ಆಯ್ತು ನೋಡ್ರಿ ಬಂದು. ಹಾಗಾಗಿ ನಮ್ಮ ತಂಗಿ ಕರ್ಕೊಂಬಂದಾಳ ಇಲ್ಲಿ. ಈಗ ಒಳಗಡೆ ಹೋಗಿ ನನ್ನ ಪಾಪಗೂ ಒಂದು ಸ್ವಲ್ಪ ಆಟ ಆಡ್ಸೋದೈತ್ರಿ. ಅವನು ಎಲ್ಲ ಫುಲ್ ಭಾಳ ಇಷ್ಟ ನೋಡ್ರಿ ಇವು ಕಾರ್ ಗೀರ್ ಅಂದ್ರೆ. ಮತ್ತು ನಮ್ಮ ತಂಗಿನೂ ಎಲ್ಲಿ ಹೋಗಂಗಿಲ್ಲ ರೀ, ಒಬ್ಬಾಕಿ ಇರ್ತಾಳೆ, ಹಾಗಾಗಿ ಹೋಗಂಗಿಲ್ಲಕಿ. ನಾವು ಯಾರೇ ಬಂದಾಗ ಅಷ್ಟೇ ಹೋಗ್ತಾಳೆ. ಹಾಗಾಗಿ ಬಂದೀವಿ ನೋಡ್ರಿ ಇಲ್ಲಿ ಇವತ್ತೊಂದು ದಿವಸ ರೀ ಎಂಜಾಯ್ ಮಾಡಿ ಬರ್ಬೇಕಂತ ಹೇಳಿ.
ಮಳೆ ಇದ್ದಿದ್ದಿಲ್ಲ ನೋಡ್ರಿ. ನನ್ನ ಮಗ ನೋಡ್ರಿ ಅಲ್ಲಿ ಫುಲ್ಲು ಖುಷಿ ಆಗ್ಬಿಟ್ಟ. ಬಂದ ಕೂಡಲೇ ಅಲ್ಲಿ ಸಾಂಗ್ ಎಲ್ಲ ಕೇಳಿಸ್ಕೋತ ಡಾನ್ಸ್ ಮಾಡ್ಕೋತೆ ಬರಾಕತ್ತಾನ ಒಳಗಡೆ ಎಂಟ್ರೆನ್ಸೇ. ಫುಲ್ ಲೈಟಿಂಗ್ಸ್ ಅದು ನೋಡಿ ಫುಲ್ ಖುಷಿ ಆಗ್ಬಿಟ್ಟ ನೋಡ್ರಿ ಇವರು ಕರ್ಕೊಂಬಂದಾರ ಅಂತೇಳಿ. ನಮ್ಮ ಬಿಜಾಪುರ ಒಳಗೂ ಜಾತ್ರೆ ಇದ್ದಾಗ ಅವ ಎಲ್ಲದ್ರ ಮ್ಯಾಗೂ ಆಟ ಆಡ್ತಾನೆ ರೀ, ಒಂದು ಅಂಜಂಗಿಲ್ಲ. ಸೊ ಇಲ್ಲಿ ಬರೋಣ ಫುಲ್ ಎಕ್ಸೈಟ್ಮೆಂಟ್ ಒಳಗೆ ಫುಲ್ ಖುಷಿ ಆಗ್ಬಿಟ್ಟ ಅವ್ನು ನೋಡಿ. ಸೊ ಬರ್ರಿ ಈಗ ಎಲ್ಲ ಆಟ ಆಡ್ಸೋಣ ಅಂತವ್ರಿಗೆ ಮತ್ತು ಏನೇನು ಆಗ್ತದೆ ಅಂಥೇಳಿ ನೋಡೋಣ. ಇದೆಲ್ಲ ಐತೆ ಅಂದ್ರೆ ನಾ ಹೇಳ್ದಲ್ಲ ಆಗಳೇ ಕಾಳಿದಾಸ್ ಕಲ್ಯಾಣ ಮಂಟಪ ಬಾಜು ಬಂದೈತಿ. ಮತ್ತು ಬಾಲಾಜಿ ಮಂದಿರ ಎದುರುಗಡೆನೇ ನೋಡ್ರಿ, ಇಲ್ಲಿ ಬಾಲಾಜಿ ಗುಡಿ ಅಂತ ಐತಿ. ಸೊ ಅದ್ರ ಎದುರುಗಡೆನೆ ಬಂದದ. ಈಗ ನೋಡ್ರಿ ಇಲ್ಲಿ ಕಾರ್ನ್ಯಾಗ ಕೂಡ್ತೀನಿ ಅನ್ನಕತ್ತ. ಅವ್ನು ಕಂಪಲ್ಸರಿ ಈ ಥರ ಫನ್ ಫೇರ್ಗದು ಬಂದಾಗ, ಜಾತ್ರೆ ಒಳಗದು ಬಂದಾಗ ಕಾರ್ ಒಳಗೆ ಕೂಡ್ತೀನಿ ಅಂತಾನ್ರಿ ಜಾಸ್ತಿ. ಸೊ ಕುಂಡ್ರಸಿವ್ ನೋಡ್ರಿ, ಅವನಿಗಂತೂ ಭಾಳ ಇಷ್ಟ ರೀ ಈ ಥರದ್ದೆಲ್ಲ. ಕಾರ್ ಒಳಗೆ ಆಮೇಲೆ ಏರೋಪ್ಲೇನ್ ಒಳಗದು ಕೂಡ್ತಾನೆ ನೋಡ್ರಿ. ಭಾಳ ಎಲ್ಲರಿಗೂ ಎಂಜಾಯ್ಮೆಂಟ್ ಆಗ್ತದಂತ ಹೇಳ್ಬೋದು ಹಿಂಗೆ ಬಂದ್ವಿ ಅಂದ್ರೆ. ಇಲ್ಲಿ ಭಾಳ ದಿವಸ ಆಯ್ತತ್ರು ಬಂದಿದ್ದು, ಹಾಗಾಗಿ ಜಾಸ್ತಿ ಜನ ಇದ್ದಿದ್ದೆ ಅಲ್ರಿ, ಖಾಲಿ ಖಾಲಿ ಇತ್ತು. ಸ್ಟಾರ್ಟಿಂಗ್ ಬಂದಾಗ ಫುಲ್ ಗದ್ಲಿತ್ತತ್ರಿ ಒಂದು ಸ್ವಲ್ಪ ದಿವಸ. ಅದಾದ್ಮ್ಯಾಗ ಈಗ ಫುಲ್ ಗದ್ಲು ಕಮ್ಮಿ ಆಗೈತೆ ನೋಡ್ರಿ. ಹಾಗಾಗಿ ಒಬ್ಬರೇ ಇದ್ರೂ ಆಡಿಸ್ತಾರವ್ರು, ಇಬ್ಬರೇ ಇದ್ರೂ ಆಡಿಸ್ತಾರೆ. ಭಾಳ ಜನ ಆಗಬೇಕು ಆಮೇಲೆ ಆಡಿಸ್ತಾರಂತೇನಿಲ್ಲ. ಸೊ ಈಗ ಒಬ್ಬನೇ ಅದಾನ ಅಂದರು ಆಡ್ಸಾಕತ್ತಾರ. ಮತ್ತು ಈಗ ನಮ್ಮ ತಂಗಿಗಳು ಇಬ್ರು ಅವರು ಆಡೋರು ಅದಾರ. ನಾ ಇನ್ನು ಆಡಲ್ರಿ, ಅವ್ನಿಗೆ ಹಿಡ್ಕೊಂಡು ನಿಂದಿರ್ತೀನಿ. ಅವ್ರಿಗೆ ಇಬ್ಬರಿಗೆ ನೀವು ಏನೇನು ಬೇಕಾದ ಆಡಿ ಬರ್ರಿ ಅಂತ ಹೇಳಾಕತ್ತೀನಿ. ಸೊ ಅದು ಮುಗೀತು ನೋಡ್ರಿ. ಇಲ್ಲಿ ಈಗ ಈ ವಿಮಾನ ಒಳಗೆ ಕೂಡ್ತೀನಿ ಅಂತ ಹೇಳಿ ಅನ್ನಕತ್ತಾನ, ಆಮೇಲೆ ಕೂಡಾಕತ್ತಿ ಬಾ ಅಂತ ಹೇಳಿ ಕರ್ಕೊಂಡು ಹೊಂಟಾರ ಅವರು. ಅವರು ಅಲ್ಲಿ ಚಕ್ರದ ಆಡೋರು, ಬ್ರೇಕ್ ಡ್ಯಾನ್ಸ್ ಅದ ಆಡೋರು ಅದಾರಂತ್ರಿ. ಯಾವ್ದು ಆಡ್ಬೇಕತ್ತ ಇಲ್ಲಿ ಯೋಚನೆ ಮಾಡ್ಕೋತ ನಿಂತಾರ. ನನಗೂ ಬಾ ಅನ್ನಕತ್ರು, ನಾವು ಅಲ್ಲಂದೆ. ಸೊ ಫೈನಲಿ ಅಲ್ಲಿ ಐತೆ ನೋಡ್ರಿ ಅದು ಚಕ್ರಗಾಣ ಅಂತೇಳಿ ಅಂತೀವಿ ಅದನ್ನು. ಸೊ ಅದನ್ನು ಆಡಕ್ಕೆ ಹೊಂಟಾರ ಇಬ್ರು ಕೂಡಿ. ಇಷ್ಟೊತ್ತು ಅವರಿಬ್ರು ಆಟ ಆಡಿದ್ರು. ಈಗ ನೆಕ್ಸ್ಟ್ ನೋಡ್ರಿ ನನ್ನ ಮಗ ಟ್ರೈನ್ ಒಳಗೆ ಕೂತಾನ. ಅವನ ಫೇವ್ರೇಟ್ ಅಂತ ಹೇಳ್ಬೋದ್ರಿ ಇದು. ಬರೀ ಟ್ರೈನ್ ಟ್ರೈನ್ ಅಂತಿರ್ತಾನ. ಸೊ ಈಗ ಟ್ರೈನ್ ಒಳಗೆ ಒಂದು ಕೂಡಿಸ್ಕೊಂಡು ಒಯ್ಬೇಕಂತೇಳಿ ಕರ್ಕೊಂಬಂದೀವಿ. ಆ್ಯಕ್ಚುಲಿ ಟ್ರೈನ್ ಬಿಟ್ಟು ಕೆಳಗೆ ಇಳಿಯಲಾಗಿದ್ದಾರೆ, ಅವನು ಬರೀ ಅಳದೆ ಮಾಡಾಕತ್ತಿದ್ದ. ಆಮೇಲೆ ಅಲ್ಲಿ ಎಲ್ಲ ಜಾಸ್ತಿ ಬ್ಯಾಕ್ಗ್ರೌಂಡ್ ಸೌಂಡ್ ಹಾಕ್ಬಿಟ್ಟಿರ್ತಾರೆ, ಹಾಗಾಗಿ ಎಲ್ಲಾನು ಮ್ಯೂಟ್ ಮಾಡಿ ನಾನು ಸಾಂಗ್ ಹಾಕಿದ ಸಲುವಾಗಿ. ಈಗ ನೋಡ್ರಿ ಟ್ರೈನ್ ಜರ್ನಿನ ಎಂಜಾಯ್ ಮಾಡತ್ತಾನ.
ಅಲ್ಲಿ ಫನ್ಫೇರ್ ಬಾಜುನೇ ಒಂದು ಸೇಲ್ ಬಂದಿತ್ತು ರೀ, ದುಬೈ ಸೇಲ್ ಅಂತೇಳಿ. ಸೊ ಹಂಗಾಗಿ ಹೋಗ್ಬೇಕಂತೇಳಿ ಹೊಂಟೀವಿ. ಹೊರಗಡೆಯಿಂದ ಎಲ್ಲ ಮಸ್ತ್ ಕಾಣಕತ್ತಿದ್ದು ರೀ, ಡ್ರೆಸ್ ಆಗಿರ್ಬೋದು, ಆಮೇಲೆ ಚಪ್ಪಲಿ ಎಲ್ಲನೂ ಚಂದ ಕಾಣಿಸತ್ತಿದ್ದು. ಸೊ ನೋಡೇರ ಬರ್ಬೇಕಂತ ಹೊಂಟೀವಿ. ಇಲ್ಲಿ ಹೋದ ಕೂಡಲೇ ಫುಲ್ ಅಟ್ರಾಕ್ಷನ್ ಆಗಿ ನಾ ಸಣ್ಣ ಮಕ್ಕಳದು ಶೂಸ್, ಬೂಟ, ಸ್ಲಿಪ್ಪರ್ಸ್ ಎಲ್ಲ ಇದ್ದು, ಹಂಗಾಗಿ ನೋಡಾತೀವಿ ರೀ. ಆದ್ರೆ ಒಂದು ಭಾಳ ಇಷ್ಟ ಆಯ್ತು ರೀ, ನಮ್ಮ ಪಾಪಗೆ ಬರಲೇ ಇಲ್ರಿ ಅದು. ಭಾಳ ಸಣ್ಣ ಸೈಜ್ ಇತ್ತು, ಹಾಗಾಗಿ ತೊಗೊಳಿಲ್ಲ ನಾವು, ಅದೇ ಲಾಸ್ಟ್ ಸೈಜ್ ಅಂದರು. ಮತ್ತು ನಮ್ಮ ತಂಗಿಗೆ ಕೊಲ್ಹಾಪುರ ಚಪ್ಪಲಿ ಬೇಕಾಗಿತ್ತು ರೀ. ಆಕಿ ನಾಳೆ ಡ್ರೆಸ್ ಕಾಂಪಿಟೇಷನ್ ಐತಿ, ಅಂದ್ರೆ ಮಹಾರಾಷ್ಟ್ರಿಯನ್ ಲುಕ್ ಕ್ರಿಯೇಟ್ ಮಾಡ್ಕೊಳಕ್ಕಿದಾಳ. ಅದಕ್ಕೆ ಸ್ಲಿಪ್ಪರ್ಸ್ ಬೇಕಾಗಿತ್ತು ಅದ್ರ ಮ್ಯಾಚಿಂಗ್ ಅಂತೇಳಿ. ಕೊಲ್ಹಾಪುರ ಚಪ್ಪಲಿಯಲ್ಲಿ ಇದ್ದಿದ್ದಿಲ್ಲ. ಸೊ ಬರೀ ಜಸ್ಟ್ ನೋಡಿದ್ವಿ ಎಲ್ಲನೂ, ಹಂಗಾಗಿ ತೊಗೊಳಿಲ್ಲ. ಆಮೇಲೆ ಇದು ಭಾಳ ದಿವಸ ಆಯ್ತು ಕಾಣ್ತದ್ರಿ ಇಲ್ಲಿ ಬಂದು. ವೆರೈಟಿ ಏನೂ ಇದ್ದಿದ್ದಿಲ್ಲ ನೋಡ್ರಿ, ಎಲ್ಲ ಹಳಿ ಮಾಡಲ್ ಇದ್ದು ಮತ್ತು ಫುಲ್ಲು ಸ್ವಲ್ಪ ಹೊಲಸಾಗಿದ್ದು ಅಂತ ಹೇಳ್ಬೋದು. ಭಾಳ ದಿವಸ ಆಯ್ತು ಕಾಣ್ತದ್ರಿ ಬಂದು. ಟಾಪ್ಸ್ ಅದು ಚಲೋ ಇದ್ದು, ಬಟ್ ಕಾಸ್ಟ್ಲಿ ಇದ್ದು ನೋಡ್ರಿ. ಹಂಗಾಗಿ ನಾವೇನೂ ತೊಗೊಳಕ್ಕೆ ಹೋಗಲಿಲ್ಲ, ಬರೀ ನೋಡಿದ್ವಿ ಜಸ್ಟ್. ನೋಡ್ರಿ, ಈಗ ಅಲ್ಲಿ ಮುಗಿಸಿದ್ವಿ. ಏನೇನು ತಗೋಬೇಕು ಏನೂ ತಗೊಳಿಲ್ಲ, ಬರೀ ಜಸ್ಟ್ ನೋಡಿದ್ವಿ. ಈಗ ವಾಪಸ್ ಅಲ್ಲಿ ಮುಂದೆ ಹೊಂಟಿವಿ ನೋಡ್ರಿ. ಬರ್ರಿ, ಈಗ ಅಲ್ಲಿ ಎಲ್ಲೆಲ್ಲಿ ಹೋಗ್ತೀವಿ ಅಂತ ತೋರಿಸ್ತೀನಿ. ಇದು ವಿದ್ಯಾಗಿರಿ ನೋಡ್ರಿ, ಕಾಲೇಜ್ ಸರ್ಕಲ್ ಐತಿ ಈಗ. ಸೊ ಬರ್ರಿ, ಈಗ ಹೋಗೋಣ. ಈಗ ಇಲ್ಲಿ ನಾವು ಏನಾದರೂ ಚಾಟ್ಸ್ ತಿನ್ಬೇಕಂತೇಳಿ ಬಂದೀವಿ ನೋಡ್ರಿ. ಕಾಲೇಜ್ ಸರ್ಕಲ್ ಒಳಗೆ ಹ್ಯಾಪಿನೆಸ್ ಅಂತ ಐತಿ. ಸೊ ಯಾವಾಗೂ ಇಲ್ಲೇ ಹೋಗ್ತೀವಿ ನಾವು ಪಾನಿಪುರಿ ಇಂಥದ್ದು ಏನ್ರ ತಿನ್ಬೇಕಂತ. ಮತ್ತು ಇಲ್ಲಿ ಸ್ಪೆಷಲ್ ಬ್ರೌನಿ ಅಂತ ಸಿಗ್ತೈತ್ರಿ. ಆಲ್ರೆಡಿ ನಾ ಲಾಸ್ಟ್ ಒನ್ ಟೈಮ್ ಇಲ್ಲಿ ವಿದ್ಯಾಗಿರಿ ಒಳಗೆ ವಿಡಿಯೋ ಮಾಡ್ಕೊಂಡಾಗ ಅದನ್ನೇ ತೊಗೊಂಡಿದ್ವಿ ನಮ್ಮ ಮನೆಗೂ ನಾವು ಬಂದಾಗ ಬ್ರೌನಿ. ಸೊ ಅದನ್ನು ಟೇಸ್ಟ್ ಮಾಡ್ಬೇಕಂತ ಹೇಳಿ ಬಂದೀವಿ ನೋಡ್ರಿ. ಇಲ್ಲಿ ಹ್ಯಾಪಿನೆಸ್ ಒಳಗೆ ಮಸ್ತ್ ಇರ್ತದೆ ಬ್ರೌನಿ. ಸೊ ನೀವು ಕಾಲೇಜ್ ಸರ್ಕಲ್ಗೆ ಬಂದಿದ್ರಂದ್ರೆ ಇಲ್ಲಿ ಬಂದು ಅದನ್ನು ಟೇಸ್ಟ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ, ಮಸ್ತ್ ಇರ್ತದೆ ಟೇಸ್ಟ್ ಅಂತ ಹೇಳ್ಬೋದು. ನಾವು ಈ ಥರ ಏನಾದರೂ ಯಾವಾಗಾರೇ ಹೊರಗಡೆ ಬಂದ್ವಿ ಅಂದ್ರೆ ಇಲ್ಲಿ ಏನಾದರೂ ಚಾಟ್ಸ್ ತಿಂದೇ ಹೋಗ್ತೀವಿ. ಹೆಂಗೈತಿ? ಹೆಂಗೈತಿ? ಸೂಪರ್ ಐತೈತೆ ನೋಡ್ರಿ. ಫಿಂಗರ್ ಚಿಪ್ಸ್ ತರ್ಸೀವಿ ಆ್ಯಂಡ್ ನೆಕ್ಸ್ಟ್ ಬ್ರೌನಿ ತರ್ಸೀವಿ. ಇಲ್ಲಿ ಬಂದ್ರೆ ನಾವು ಬ್ರೌನಿನೇ ತಿಂತೀವಿ. ಸೊ ಬ್ರೌನಿ ಬರತೈತಿ, ರೆಡಿ ಮಾಡತ್ತಾರ.
Wow, what is this ಪಾಪು? ಬ್ರೌನಿ. ಬ್ರೌನಿ ತಿನ್ನತ್ತಾರ ನೋಡ್ರಿ. ಹೆಂಗೈತಿ ಟೇಸ್ಟ್? ಹೆಂಗೈತಿ ಟೇಸ್ಟ್? ಮಸ್ತ್ ಐತ್ರಿ, ಸೂಪರ್ ಇರ್ತದ ಇದು. ನಾ ಇನ್ನ ತಿಂದಿಲ್ಲ, ಆಲ್ರೆಡಿ ಟೇಸ್ಟ್ ಮಾಡೀವಿ ಇದು. ಇಲ್ಲಿ ಬಂದಾಗ ನೋಡ್ರಿ, ಇಲ್ಲಿ ಫುಡ್ ಕೋರ್ಟ್ ಅಂತ ಐತಿ ಇಲ್ಲಿ, ಹ್ಯಾಪಿನೆಸ್ ಅಂತ.
ಇಷ್ಟಪಡ ಅಪೋಸಿಟ್.
ಇಲ್ಲ ಐತಿ ನೋಡ್ರಿ, ಮಿಶ್ರಾ ಪೇಡ ಐತಲ್ಲಿ, ಅದ್ರ ಅಪೋಸಿಟ್ ಐತಿ ಇಲ್ಲಿ. ನಾವು ಬಂದಾಗ ಒಮ್ಮೆ ಇಲ್ಲಿ ಇದೇ ತೋತೀವಿ ಬ್ರೌನಿನೇ. ಸೊ ಮಸ್ತ್ ಇರ್ತದ್ರಿ. ನೀವು ಇದ್ದಾಗಿರೋರು ವಿಡಿಯೋ ನೋಡತ್ತಿದ್ರೆ ಇಲ್ಲಿ ಟ್ರೈ ಮಾಡ್ರಿ ಒಂದ್ಸಲ.
ತೆಪ್ಪ ತೆಪ್ಪ ನಮ್ಗೆ ಗೊತ್ತ ಕೇಳ್ಸಲಿಕ್ಕೆ ಹಂಗ ಹೊಡ್ತೀವಿ. ಪಾಪ ತೆಪ್ಪ ತೆಪ್ಪ
ಗುಡ್ಬ ಐತಿ ರೀ ಬಂಗಾರಿ, ಶಾಣೆ ಐತೆ ಬಂಗಾರಿ. ತೆಪ್ಪ ತೆಪ್ಪ ಆತ. ನನ್ ಮಗಂದ ಬೂಟ್ ಅಲ್ಲಿ ಬಿದ್ದಿತ್ರಿ, ನಾವ್ ನೋಡೇಲ್, ಸುಮ್ ಹಂಗೆ ಕರ್ಕೊಂಡ್ ಬರತ್ತೀವಿ. ಅವ್ನ ಒಂದ್ ಒಂದ್ ತೆಪ್ಪ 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 ಮಾಡತ್ತಾನ. ಕಡೆ ಕೀರ್ತಿ ನೋಡಿ ತಗೊಂಬಂದು.
ಪಾಪು ತೆಪ್ಪ.
ಓಕೆ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಫಿಂಗರ್ ಚಿಪ್ಸ್ ಆಮೇಲೆ ಬ್ರೌನಿ ತಿಂದು ಮುಂದ್ಗಡೆ ಬಂದ್ವಿ. ಬರೋ ತನಕ ನನ್ನ ಮಗಂದೊಂದು ಕಾಮಿಡಿನೇ ಆಯಿತು, ತೋರಿಸಿದ್ವಲ್ಲ ಏನ ಈಗ. ಅವ್ನ ಶೂಸ್ ಕಾಲಂದು ಬಿಚ್ಚಿ ಬಿದ್ದದ, ನಾವು ನೋಡಿಲ್ಲ, ಹಾಗೆ ಮುಂದೆ ಕರ್ಕೊಂಬರತ್ತೀವಿ. ನಮ್ಮ ತಂಗಿ ಕೈ ಹಿಡ್ಕೊಂಡು ಮುಂದೆ ಕರ್ಕೊಂಬರತ್ತಾಳ ಅವನಿಗೆ. ಅವನು ಚಪ್ಪಲ್ಕ ತೆಪ್ಪ ತೆಪ್ಪ ಆತಾನ್ರಿ. ಸೊ ಒನ್ಸ್ ಒಂದು ತೆಪ್ಪ ತೆಪ್ಪ ಅನ್ನತ್ತಾನ, ನೋಡಿಲ್ಲ. ಆಮ್ಯಾಗ ನೋಡಿ ಫುಲ್ ನಕ್ವಿ ನಾವು ಅವ್ನ ಮಾತು ಕೇಳಿಸ್ಕೊಂಡು. ಅಷ್ಟು ಬುದ್ಧಿ ನೋಡ್ರಿ ಈಗಿನ ಹುಡುಗರಿಗೆ. ಅವ್ನು ಚಪ್ಪಲ್ ಬಿದ್ದೈತೆ ಅಂತ ಹೇಳಾಕತ್ತಾನ, ನಮಗೆ ಟ್ರೈ ಮಾಡತ್ತಾನ, ಬಟ್ ನಾವೇ ಕೇಳಿಸ್ಕೊಳ್ಳಲಾಗಿದ್ವಿ. ಸೊ ಒಂದು ಶೂಸ್ ಹಾಕೊಂಡು ಮುಂದೆ ಬಂದು ಇಲ್ಲಿ ಗುರು ಗಣೇಶ ಅಂತ ಐತ್ರಿ ಕಾಲೇಜ್ ಸರ್ಕಲ್ ಒಳಗೆ. ಹಿಂಗಾಗಿ ಇಲ್ಲಿ ನಾಳೆಕಿನ ಹೇಳ್ದಲ್ಲ ಮಹಾರಾಷ್ಟ್ರ ಏನು ಲುಕ್ ಕ್ರಿಯೇಟ್ ಮಾಡ್ಕೊಳಕ್ಕೆ ಅಂತ. ಸೊ ಅದಕ್ಕೆ ನತ್ತು ಬೇಕಾಗಿತ್ತು ಆಕಿಗೆ. ಮನ್ಯಾಗ ಅದಾವ ರಗಡ, ಆದ್ರೆ ಇಲ್ಲಿ ಸ್ವಲ್ಪ ದೊಡ್ಡದು ಬೇಕಾಗಿತ್ತು ಅದು ಮಹಾರಾಷ್ಟ್ರಿಯನ್ ಲುಕ್ ಕ್ರಿಯೇಟ್ ಮಾಡ್ಕೊಳಕ್ಕೆ. ಸೊ ಇಲ್ಲಿ ನತ್ತು ತೊಗೊಂಡಾಳ ನೋಡ್ರಿ. ಅದು ಒಂದು ಮುತ್ತಿನ ನಾವೊಂದು ತೊಗೊಂಡೆ, ಆಕಿ ಒಂದು ತೊಗೊಂಡ್ಲು. ಇಲ್ಲಿ ಎಲ್ಲ ಥರ ಕಾಸ್ಮೆಟಿಕ್ಸ್ ಅದು ಸಿಗ್ತಾವೆ ನೋಡ್ರಿ. ಜಾಸ್ತಿ ನಾವು ಏನಾರ ಈಗ ಕ್ಲಿಪ್ಸ್ ಆಗಿರ್ಬೋದು, ಆಮೇಲೆ ಫೌಂಡೇಶನ್ ಈ ಥರ ಏನಾದರೂ ಬೇಕಾದ್ರೆ ನಮಗೆ ಇಲ್ಲೇ ಬಂದಿರ್ತೀವಿ. ಕಾಸ್ಟ್ಲಿ ಇರ್ತದೆ, ಬಟ್ ಕ್ವಾಲಿಟಿ ಮಸ್ತ್ ಇರ್ತಾವೆ ನೋಡ್ರಿ. ಹಾಗಾಗಿ ಇಲ್ಲೇ ಬಂದು ಒಂದಿಷ್ಟು ಸ್ಟಿಕ್ಕರ್ ಆಮೇಲೆ ನೋಸ್ಪಿನ್ ಅದು ತೊಗೊಂಡ್ವಿ, ನತ್ತದು ತೊಗೊಂಡು ಈಗ ವಾಪಸ್ ಮುಂದೆ ಹೊಂಟೀವಿ ನೋಡ್ರಿ. ಇದೆಲ್ಲ ಕಾಲೇಜ್ ಸರ್ಕಲ್ ನೋಡ್ರಿ, ಎಲ್ಲ ಕಾಲೇಜದು ಭಾಳ ಅದಾವ. ಅದಾಗನ ಇಲ್ಲಿ ಮುಂದೆ ಬಂದು ಇವಾಗ ಸ್ಲಿಪ್ಪರ್ಸ್ ಬೇಕಂದ್ವಲ್ಲ ನಮ್ಮ ತಂಗಿಗೆ, ಇಲ್ಲಾದರೂ ಕೊಲ್ಹಾಪುರಿ ಚಪ್ಪಲ್ ಸಿಗ್ತಾವೇನಂತ ಹೇಳಿ ನೋಡಕ್ಕೆ ಬಂದೀವಿ. ಫೈನಲಿ ನೋಡ್ರಿ ಅಲ್ಲಿ ಸ್ಲಿಪ್ಪರ್ಸ್ ತೊಗೊಂಡ್ವಿ. ಕೊಲ್ಹಾಪುರಿ ಸಿಗಲಿಲ್ಲ, ಬಟ್ ಅದು ಸ್ಯಾರಿಗೆ ಸೂಟ್ ಆಗೋವಂಗೆ ತೊಗೊಂಡು ಈಗ ವಾಪಸ್ ಇಲ್ಲಿ ಮುಂದ್ಗಡೆ ಬಜ್ಜಿ ಮಾಡ್ತಾರೆ. ಸೊ ಬಜ್ಜಿ ತೊಗೊಂಡು ಹೋಗ್ಬೇಕು ಊಟಕ್ಕೆ ಅಂತ ಹೇಳಿ ಬಜ್ಜಿ ತೊಗೊಳತ್ತೀವಿ. ಇದಾಗ ನಮ್ಗೆ ಮುಗೀತು ನೋಡ್ರಿ. ಈಗ ಸೀದಾ ಮನೆ ಕಡೆ ಹೋಗ್ತೀವಿ, ಟೈಮ್ನು ಭಾಳ ಆಗಿತ್ತು. ಸೊ ಈಗ ಆಟೋ ಒಳಗೆ ಕುಂತ್ವಿ, ಈಗ ಮನೆಗೆ ಹೋಗ್ಯಾನ ಒಮ್ಮೆ ನಿಮ್ಗೆ ಸಿಗ್ತೀನಂತ.
ನೋಡ್ರಿ, ನಮ್ ಬಂದ್ವಿ ಈಗ ವಾಪಸ್ ಮನೆಗೆ ಹೊಂಟಿವಿ ಈಗ.
ಬೀಳ, ನೀ 20 ಸತಿ ಬೀಳ.
ಅಲ್ಲಿ ಸ್ಕೂಟಿ ಇಟ್ಟೋಗಿಲ್ಲ, ಸೊ ಸ್ಕೂಟಿ ತರಕ ಹೊಂಟಾಳಕಿ. ಹೋಗ್ತೀವಿ ನೋಡ್ರಿ ಈಗ ಮನೆಗೆ. ಅಪ್ಪು, ಎಲ್ಲಿ ಹೋಗಿ ಬಂದ್ರಿ ನೀವು? ಈಗ ಯಾರ ಕಡೆ ಹೊಂಟ್ರಿ?
ಮಮ್ಮಿ.
ಇಲ್ಲಿ ನೋಡ್ರಿ, ಇವ್ರು ಹೊಸ ಚಪ್ಪಲ್ ತೊಗೊಂಬಂದಾರ. ಜಸ್ಟ್ ಈಗ ತಂದು ಅದನ್ನ ಹೆಂಗ್ ತೆಗ್ಯಾಕತ್ತಾರ ನೋಡ್ರಿ, ಮುರಿಯಾಕತ್ತಾರ.
ನನಗೆ ಹೀಲ್ಸ್ ಇಷ್ಟ ಇಲ್ರಿ.
ಏ ಸೈಡ್ ಸರಿ, ಸೈಡ್ ಸರಿ ಚಿನ್ನು, ಸೈಡ್ ಸರಿ, ವಿಡಿಯೋ ಮಾಡತ್ತಿ. ಅಕ್ಕಿಗೆ ಹೀಲ್ಸ್ ಇಷ್ಟ ಇಲ್ಲತ್ರಿ, ಆಕಿ ಮೊದಲೇ ಹೈಟ್ ಅದಾಳ ಅಂತೇಳಿ. ಸೊ ಹೀಲ್ಸ್ ಇದ್ದಿದ್ದು ಹಿಂದಿನೂ ಎಲ್ಲ ಹ್ಯಾಂಗ್ ತೆಗಿಯತ್ತಾರ ನೋಡ್ರಿ. ಕಡಚಿಗೆ ತೊಗೊಂಡಾರ, ಕಲಗಲ್ ತೊಗೊಂಡಾರ.
ಹ್ಞೂ ತಟ್ಟ.
ತಪ್ಪ.
ನೋಡಿ ಹಿಂಗಿಡನ್.
ಏ ಏನ್ರ ಮುರಿದು ಗಿರ್ದಿರಿ. ಹೊಸ ಚಪ್ಪಲ್ ನೋಡ್ರಿ ಹ್ಯಾಂಗ್ ಮಾಡತ್ತಾರ ಇಬ್ರು.
ಏಯ್.
ಹಾ.
ಬತ್ತು.
ಹ್ಮ್.
ಏ ಕಿತ್ತಾತಾರ ನೋಡ್ರಿ, ಹ್ಯಾಂಗ್ ನಡಿಸ್ಯಾರ.
ಏ, ಬರೇ ಮಳಿ ಹೊಡ್ದಾರ ಅವರು.
ಆ ಮಳೆ ಹೆಂಗ್ ತೆಗೀರಿ?
ಎಲ್ಲ ಕಿತ್ತು ಕಿನಾರ ಮಾಡ್ತಾರಲ್ಲ ಇವ್ರು.
ಕೀರ.
ಬಾಬಾ ಬಿಡು ಸರಿ ಹಿಂದೆ.
ತೆಗಿಮ್ಮ, ಮಳಿ ಹಿಂಗ್ ಉಲ್ಟಾ ಹೊಡೆದ್ರೈತಿ.
ಹಲೋ.
ನೋಡ್ರಿ, ಸಕ್ಸಸ್ ಆಯ್ತು. ಇಂಥವ್ರನ್ನೆಲ್ಲರೂ ನೋಡ್ರಿ ಹೊಸ ಚಪ್ಪಲ್ ತಂದು ಹೀಲ್ಸ್ ಇದ್ದಿದ್ದು ಚಪ್ಪಲ್ ಫ್ಲ್ಯಾಟ್
ರಟ್ಟೆ ರಟ್ಟಕ್ಯಾರ ರಟ್ಟಕ್ಯಾರ.
ಎಲ್ಲ ಹೊರಗೆ ಹೋಗಿದ್ರ ಹುಡುಗರು, ಈಗ ಬಂದ್ರು
ಮಾಡ್ಕೊಂಡ್ಲು ನೋಡ್ರಿ ಈಕಿ.
ಅದೇ ತೆಗಿಯತ್ತಿದ್ದೆ.
ಅವ್ರು. ನಾನು ಲೇಟಾಗಿ ಬಂದೆ. ಎಲ್ಲಿ ಊಟಕ್ಕಿಲ್ಲಪ್ಪ.
ಫ್ರೆಂಡ್ಸ್ ನೋಡ್ರಿ, ಈಗ ಬಂದ್ವಿ ಮನೆಗೆ. ಬಂದು ಅವರು ತೋರಿಸಿದ್ವಲ್ಲ ಅವು ಸ್ಲಿಪ್ಪರ್ಸ್ ಎಲ್ಲ ಹೀಲ್ಸ್ ಇದ್ದಿದ್ದು ಎಲ್ಲ ತೆಗೆದ್ರೆ ಫ್ಲ್ಯಾಟ್ ಮಾಡ್ಕೊಂಡ್ಲಕ್ಕಿ. ನಾಳೆ ಆಕಿದು ಕಾಂಪಿಟೇಷನ್ ಐತತ್ರೇನೋ, ಫ್ಯಾನ್ಸಿ ಡ್ರೆಸ್ಸಸ್ ಹೋಗಿ ಮಹಾರಾಷ್ಟ್ರಿಯನ್ ಲುಕ್ ಕ್ರಿಯೇಟ್ ಮಾಡ್ಕೊಳಕತ್ತಾಳ. ಹಾಗಾಗಿ ಅದ್ರ ಸಲುವಾಗಿ ಅವು ಸ್ಲಿಪ್ಪರ್ಸ್ ತೊಗೊಂಬಂದ್ವಿ ಸ್ಯಾರಿ ಮ್ಯಾಚಿಂಗ್ ಅಂತ ಹೇಳಿ. ಸೊ ನಾಳೆ ಪೈಟ್ನಿ ಸೀರೆ ಹಾಕೊಂಡು ರೆಡಿ ಹಾಕಿದಾಳ ಫುಲ್. ಆಕಿನ ಫ್ರೆಂಡ್ ಪಾರ್ಲರಿಂಗ್ ಕಲ್ತಾಳ, ಸೊ ಆಕಿನೇ ಮೇಕಪ್ ಮಾಡಕ್ಕೆದಾಳ ಎಲ್ಲಾನು. ಸೊ ಯಾವ ರೀತಿ ಮಾಡ್ತಾಳ ಅಂತ ಹೇಳಿ ನೋಡೋಣ್ರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಶೇರ್ ಮಾಡ್ಕೊಳ್ಳೋದಾದ್ರೆ ಮಾಡ್ತೀನಿ. ಕಾಲೇಜ್ ಒಳಗೆ ರೆಡಿ ಆಗ್ತಾರೆ, ಇಲ್ಲೇನಿಲ್ಲ. ಸೊ ಅದಕ್ಕಂತೇಳಿ ಒಂದಿಷ್ಟು ನತ್ತು ಗಿತ್ತು ಬೇಕಾಗಿತ್ತು. ನಾವೊಂದು ನತ್ತು ತೊಗೊಂಡೆ, ಆಕಿ ಒಂದು ನತ್ತು ತೊಗೊಂಡ್ಲು. ಮತ್ತು ಸ್ಲಿಪ್ಪರ್ಸ್ ಏನೇನು ಬೇಕು ಲಿಪ್ಸ್ ಅದು ತೊಗೊಂಡು ಬಂದ್ವಿ. ಹಾಗೆ ಬರುವಾಗ ಅಲ್ಲಿ ಬಜ್ಜಿ ತೊಗೊಂಬಂದೀವಿ ನೋಡ್ರಿ. ಈಗ ಊಟ ಮಾಡ್ತೀವಿ. ಈಗ ಅಲ್ಲಿ ಲೈಟಾಗಿ ಸ್ನ್ಯಾಕ್ಸ್ ತಿಂದು ಬಂದೀವಿ.
ನಾನು ಭೀ ಗೊತ್ತಾಯ್ತು ಅಲ್ಲಿ ಬಂದು ಸಂಬಂಧ ಸಂಬಂಧ ಏನಾರ ಮಾಡು.
ಈಗ ಊಟ ಮಾಡ್ತೀವಿ ನೋಡ್ರಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ. ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗೈತಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಕತ್ತವ್ರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.
ತಾನೇ ಆಫೀಸ್ ಕೆಲಸ.
ಸಿಗ್ತೀನಿ ರೀ ಆದಷ್ಟು ಜಲ್ದಿ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye bye.
Bye.
Bye bye.
Bye.
Bye bye.
Bye.
ಈಗ
ಹಾಂ.
Bye.
ಹೇಳ್ತಾನ ಕಟ್ಟಿ ಮತ್ತು ಜೈನಪುರ ಸರ್ಕಲ್ ಮಾಡಿಸ್ಕೊತಾನ ತೋರ್ಸಲ್ರು.
ಬಾಯ್ ಜೋರು. ಬಾಯ್ ಬಾಯ್.
ಇವನು.